ಹೌದು, ಆಕ್ಚುಲಿ ನನಗೂ ಹಂಗೆ ಸಿನಿಮಾ ಮುಗಿದ ಮೇಲೆ ಎಲ್ಲ ಸೈಲೆಂಟ್ ಆಗಿದ್ರಲ್ಲ, ಏನು ಇವ್ರಿಗೆ ಇಷ್ಟ ಆಯ್ತಾ ಇಷ್ಟ ಆಗ್ಲಿಲ್ಲ ಒಂದು ಗೊತ್ತಾಗ್ಲಿಲ್ಲ.
ಸೈಲೆಂಟ್.
ಬಟ್ ಸ್ವಲ್ಪ ಕ್ಲೈಮ್ಯಾಕ್ಸ್ ಸ್ವಲ್ಪ ಹೆವಿ ಇರೋದ್ರಿಂದ ಬಹುಶಃ ಅದಕ್ಕೆಲ್ಲ ಸೈಲೆಂಟ್ ಇದ್ರು ಅಂತ ಅನ್ಸುತ್ತೆ.
ಎಷ್ಟೋ ಜನ ಆಕ್ಚುಲಿ ಹೀರೋಯಿನ್ ಬೈಕೊಂಡು ಹೊರಗೆ ಬರ್ತಾರೆ ಹುಡುಗರೆಲ್ಲ.
ಹೌದಾ? ಬೈದ್ರ? ಬೈದ್ರೆ ಖುಷಿ ಆಗತ್ತೆ ಬಿಡಿ,
ಅದೇ ಅವ್ರು ಬೈದ್ರು ಅಂದ್ರೆ ಸಕ್ಸಸ್ ಅಂತ, ಅವ್ರು ಬೈಸ್ಬೇಕು ಅಂತಾನೆ ಸಿನಿಮಾದ ಕತೆ.
ಬೈದ್ರೆ ಖುಷಿ ಆಗತ್ತೆ.
ಸರ್, ಅಂದ್ರೆ ಲವ್ ಸ್ಟೋರೀಸ್ ನಿಮ್ಗೆ ಜಾಸ್ತಿ ಬರ್ತಾ ಇತ್ತು. ನೀವು ಹೇಳ್ತಾ ಇದ್ರಿ ಪ್ರಮೋಷನ್ ಟೈಮಲ್ಲಿ, ಇದೊಂದು ಪಕ್ಕ BC centre audience ನ ಅವ್ರಿಗೆ ಒಲವು ಜಾಸ್ತಿ ಪಡ್ಕೊಳ್ಳೋಕೆ ಮಾಡಿದಂತ ಸಿನಿಮಾ ಅಂತ.
ಹಾ, ಹೌದು
ಅಂಡ್ ನೀವು ಹೇಳ್ದಾಗೇನೆ ಫಾರ್ ಎಕ್ಸಾಂಪಲ್ ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಕೆಲವೊಂದು ಮಾಸ್ ಸೀನ್ಗಳಲ್ಲೆಲ್ಲ ಅವರು ಕೂಡ ಚಪ್ಪಾಳೆ ತಟ್ತಾ ಇದ್ರು. ಸೊ ಅದು ನಿಮ್ಗೆ ಎಷ್ಟು ಖುಷಿ ಕೊಡ್ತು
ಹೌದು ಹೌದು. ಅದೇ ನಂದೆಲ್ಲ ಸಿನಿಮಾ ಸಾಮಾನ್ಯವಾಗಿ ಎಲ್ಲ ಸಿನಿಮಾನಕ್ಕಿಂತ ಇತ್ತೀಚಿನ ಕೆಲವು ಸಿನಿಮಾಗಳು ಬರೀ ಮಲ್ಟಿಪ್ಲೆಕ್ಸಸ್ ಅಲ್ಲಿ ರಿಲೀಸ್ ಆಗ್ತಾ ಇತ್ತು, ಅಲ್ಲಿ ಆಡಿಯನ್ಸ್ಗಳೇ ನೋಡ್ತಾ ಇದ್ರು. ನನಗೆ ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ, ಚೂರಿ ಕಟ್ಟೆ ಆದ್ಮೇಲೆ, ಸ್ಟ್ರೈಕರ್ ಆದ್ಮೇಲೆ ಈ ಥರದ್ದು ಒಂದು ಫೀಲ್, ನಾವು ಸಿಂಗಲ್ ಥಿಯೇಟ್ರು, BC audience ಇಲ್ಲಿ ಬಂದ್ರೆ ಒಂದು ಏನೋ ಎದೆ ತುಂಬ ಬರುತ್ತೆ. ತುಂಬಾ ಲಾಯಲ್ ಆಡಿಯನ್ಸ್ ಇವರು, ಸಿನಿಮಾನ ತುಂಬಾ ಮನ್ಸಿಗೆ ಹಚ್ಕೊಂಡು ನೋಡ್ತಾರೆ. ಸಿನಿಮಾದ ಒಂದೊಂದು ಸೀನಿಗೂ ರಿಯಾಕ್ಟ್ ಮಾಡ್ತಾರಲ್ಲ. ನಾವು ಮಲ್ಟಿಪ್ಲೆಕ್ಸಸ್ ಅಲ್ಲಿ ಸಿನಿಮಾ ನೋಡುವಾಗ ಸೈಲೆಂಟ್ ಆಗಿ ನೋಡ್ತಾರೆ, ಗೊತ್ತಾಗಲ್ಲ. ಅದಾದ್ಮೇಲೆ ನಾವು ಫೇಸ್ಬುಕ್ ಎಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಬೇಕು ಹೇಗಿದೆ ಅಂತ. ಬಟ್ ಇಲ್ಲಿ ಅಲ್ಲೇ ರಿಯಾಕ್ಟ್ ಮಾಡ್ತಾರೆ, ನಮ್ಗೆ ಗೊತ್ತಾ ಈ ಸೀನ್ ವರ್ಕ್ ಆಗಿದೆ, ಈ ಸೀನ್ ವರ್ಕ್ ಆಗಿಲ್ಲ ಅಂತ. ಆ ಥರದ್ದು ತುಂಬಾ ಖುಷಿ ಕೊಡುತ್ತೆ.
Vijay, first day first show audience reaction ಹೇಗೆ ಅನ್ಸುತ್ತೆ?
ಸೊ ನನಗೆ ನಂಬಕ್ಕೆ ಆಗಿಲ್ಲ ಆ್ಯಕ್ಚುಲಿ ನೋಡಿದಾಗ. ಲೈಕ್ ಜನ ಬರ್ತಿದ್ರು ಬರ್ತಿದ್ರು ಬರ್ತಿದ್ರು. ಆಮೇಲೆ ಎವ್ರಿ ಒನ್ ಒನ್ ಸೀನ್ಗೆ ಒನ್ ಒನ್ ರಿಯಾಕ್ಷನ್ ಇತ್ತು. ಆಮೇಲೆ ಅದನ್ನೆಲ್ಲ ನೋಡಿ ಒಂಥರ ಲೈಕ್ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ನಾನು ಕೂಡ ನೋಡಿದ್ದು ಫಸ್ಟ್ ಟೈಮ್ ಈ ಮೂವಿ. ನನಗೇನೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನೋಡಿ, ತುಂಬ ಇಷ್ಟ ಆಯಿತು ನನಗೆ. ಸೊ ಆಮೇಲೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ತುಂಬ ಇಷ್ಟ ಆಗಿದೆ ಮೂವಿ. ಸೊ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಇನ್ನೊಂದು ಬಹಳ ಖುಷಿ ವಿಷಯ ಏನಂದ್ರೆ, ಸಾಮಾನ್ಯವಾಗಿ ಸಿನಿಮಾ ಮಾಡಿದಾಗ ಸಿನಿಮಾ ಟೀಮಿಗೆ ಒಂದು ಭಯ ಇರುತ್ತೆ, ಜನ ಬರ್ತಾರೋ ಇಲ್ಲೋ, ಫಸ್ಟ್ ಶೋ ಹೇಗಿರುತ್ತೆ ಅಂತ. ಇಷ್ಟು ಒಂದು ಆಲ್ಮೋಸ್ಟ್ 900+ ಇರೋ ಸೀಟಿಂಗ್ ಇರೋ ಕೆಪಾಸಿಟಿ ಇರೋ ಒಂದು ಶೋ ಹೌಸ್ಫುಲ್ ಆಗಿದೆ ಅನ್ನೋದು ಬಹಳ ಖುಷಿ ಪಡೋ ವಿಷಯ. ಯಾಕಂದ್ರೆ ಸಿನಿಮಾ ಬರೀ ಟ್ರೇಲರ್ ನೋಡೇ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ 100% ಕನ್ನಡ ಜನ ಕೈ ಬಿಡಲ್ಲ, ಕೈ ಹಿಡ್ದ ಹಿಡಿತಾರೆ.
ಡೈರೆಕ್ಟರ್, ನಿಮ್ ಕತೆ ನೋಡಕ್ಕೆ ಇಷ್ಟು ಜನ ಬಂದಿದ್ದಾರೆ ಫಸ್ಟ್ ಡೇ ಫಸ್ಟ್ ಶೋ.
ಫಸ್ಟ್
ಏ ಪುನಃ ಕೇಳಿ, ಕೇಳಿಸ್ತಾ ಇಲ್ಲ.
ನಿಮ್ ಕತೆ ನೋಡಕ್ಕೆ ಇಷ್ಟು ಜನ ಬಂದಿದ್ದಾರೆ ಅಂತ ಕೇಳ್ತಿದ್ರೆ ಹೇಗೆ ಅನ್ಸ್ತಾ ಇದೆ ಫಸ್ಟ್
ಹೇಗೆ ಅನ್ನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತದೆ.
ಸಿನಿಮಾ?
ಭಯನೂ ಇತ್ತು ಇಷ್ಟೋ ತನಕ.
ಬರೀ ಖುಷಿನಾ ಸರ್?
ಇವಾಗ ರಿಪೋರ್ಟ್ ಕೇಳಿದ್ರ ಮೇಲೆ ಫುಲ್ ಖುಷಿ, ಸಮಾಧಾನ ಇದೆ. ನಾವೇನೋ ಒಳ್ಳೆ ಕೆಲಸ ಮಾಡಿದ್ಮೇಲೆ ಅನಿಸ್ತಾ ಇದೆ, ಇವಾಗ ಅನಿಸ್ತಾ ಇದೆ. ಆಡಿಯನ್ಸ್ ಇಂದ ಬಂದು ಕೇಳಿಸ್ತಾ ಇದೆ.
ಸರ್, ಮಾಸ್ ಸಿನಿಮಾ, ಮಾಸ್ ಜನ ಜೊತೆ ಕೂತ್ಕೊಂಡು ನೋಡಿದ್ವಿ, ಹೇಗೆ ಅನ್ನಿಸ್ತಾ ಇತ್ತು ಸರ್?
ಹಾಂ, ಹೌದು ಹೌದು, ಅದೇ ಗುಡ್ ಫೀಲ್. ಅವರು ಎಂಜಾಯ್ ಮಾಡ್ತಿದ್ದು ನೋಡಿ ತುಂಬ ಖುಷಿ ಆಯಿತು. ಅವ್ರ ಜೊತೆ ಕೂತ್ ನೋಡೋದ್ರಿಂದ
ಕರೆಕ್ಟ್, ಮಾಸ್ ಆಡಿಯನ್ಸ್ ಮಜಾನೇ ಬೇರೆ. ಸುಮಾರು ಜನ ಪೋಸ್ಟರ್ ನೋಡಿ ಬಂದ್ವಿ.
ನೀವೇ ನೋಡಿದ್ರೆ ವಿಷಲ್ ಆಗ್ತಾ ಇದ್ರು, ಕೆಳಗಡೆ ಎಲ್ಲ ಕೆಳಗಡೆ ಸೌಂಡ್ ಕೇಳಿಸ್ತಾ ಇತ್ತು ಎಲ್ಲ, ಇದಕ್ಕೂ ಖುಷಿ ಇದೆ.
ಪ್ರವೀಣ್ ಅವ್ರು ಈಗಲೇ ಹೇಳಿದ್ರು ನಂದು ಲವ್ ಸ್ಟೋರಿ ಸಿನಿಮಾಗಳು ಬರ್ತಾ ಇತ್ತು ಅಂತ, ಇವಾಗ ಮಾಸ್ ಕೊಟ್ಟಿದ್ದೀರಾ ಏನು ಹೇಳಿ?
ಹ್ಞೂ ಹ್ಞೂ ಹೌದು. ನಿಮ್ಗೇನು ಅನಿಸ್ತು?
ನಾವು ನೋಡಿದ್ವಿ ಸರ್, ನೀವು ಹೇಳಬೇಕು.
ಅಲ್ಲ, ನನಗೆ ಖುಷಿ ಆಯ್ತು. ನಾನು ಅದಕ್ಕೆ ಅಲ್ವಾ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು. ಆ್ಯಕ್ಷನ್ ಮಾಡ್ತಾರೆ ಕಾನ್ಫಿಡೆನ್ಸಿಂದ ಅವ್ರನ್ನ ಹಾಕೊಂಡಿದ್ದಲ್ವಾ, ಖುಷಿ ಇದೆ. ನೀವೇ ನೋಡಿದ್ದೀರಲ್ಲ ಎಲ್ಲದು, ನಾನು ಹೇಳೋದು ಬೇಡ ಅದನ್ನ.
ಸರ್? ನಿಮ್ಗೆ ಯಾವ ಸೀನ್ ತುಂಬಾ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಅನ್ಸುತ್ತೆ?
ಫಸ್ಟ್ ಹಾಫ್ ಹ್ಯೂಮರ್ ಪಾರ್ಟ್ ಎಲ್ಲ ಅದು ನನಗೆ ಇಲ್ಲಿ ಕೂತ್ಕೊಂಡು ಜನರ ಜೊತೆ ಕೂತ್ಕೊಂಡು ನೋಡುವಾಗ ಒಂದು ಬೇರೆ ಫೀಲ್ ಆಯಿತು.
ಫಸ್ಟ್ ಹಾಫ್ದು
ನಾವು ಶೂಟ್ ಮಾಡಿದೀವಿ, ಎಡಿಟ್ ಮಾಡಿದೀವಿ, ಆ ಟೈಮಲ್ಲಿಗಿಂತಲೂ ಇಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಇತ್ತು. ಸೆಕೆಂಡ್ ಹಾಫು ಕೆಲವೊಂದು ಸೀನ್ಗಳು, ಇಂಟ್ರೋಲ್ ಬ್ಲಾಕು ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿತ್ತು. ಅಂಡ್ ಕ್ಲೈಮ್ಯಾಕ್ಸ್ ನನಗೆ ಇಲ್ಲಿ
ಕತೆ ನೀವೇನಾದ್ರು ಸಿನಿಮಾ ನೋಡ್ತಾ ಜಡ್ಜ್ ಮಾಡಿದ್ರ ಸರ್? ಸಾಧ್ಯ ಇಲ್ಲ ಅಲ್ಲ. ನಾನು ಹೇಳ್ದಾಗಿತ್ತ ಸಿನಿಮಾ ನಿಮಗೆ
ಸರ್, ಏನೋ ಕಥೆನ ನೈಜ ಘಟನೆ ಸರ್ ಇದು?
ಸರ್? ಸರ್ ಅದು ಹೇಳಿ ನಾನು ಹೇಳಿದ್ದೀನಿ ಫುಲ್ ಸಿನಿಮಾ ನಾವಿನ್ನು ಇಲ್ಲೇ ಇದ್ದೀವಿ, ಹೇಳ್ತೀನಿ ಒಂದು ನಿಮಿಷ ಹೇಳ್ತೀನಿ.
ಅದು ನೈಜ ಘಟನೆ, ಅದು ನೈಜ ಘಟನೆ ಅದೇ ಸರ್, ಒಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುತ್ತಲ್ಲ ಅದು ನೈಜ ಘಟನೆ.
ಕೆಲವು ಇನ್ಸಿಡೆಂಟ್ಗಳೆಲ್ಲ ನಿಜ ಇರೋದು ಇಟ್ಕೊಂಡೆ ಸಿನಿಮಾ ಮಾಡಿರೋದು.
ಹೀರೋಯಿನ್ ಬ್ರದರ್ ಮಾಡ್ತಿರ್ತಾರೆ.
ಪೂರ್ತಿ ಸಿನಿಮಾ ಅಲ್ಲ. ಆಮೇಲೆ ನಾನು ಫಸ್ಟ್ ಹೇಳಿದ್ದೀನಿ ಒಂದು 30% ಅಷ್ಟೇ. ಆಮೇಲೆ ಸಿನಿಮಾಗೆ ಏನು ಬೇಕಾದ್ರೆ ಚೇಂಜ್ ಮಾಡ್ಕೋಬೇಕಲ್ಲ ಸರ್ ಅದನ್ನ, ಅದರಿಂದ ಸ್ಕ್ರೀನ್ ಪ್ಲೇಲಿ ಸ್ವಲ್ಪ ಎಲ್ಲ ಚೇಂಜ್ ಮಾಡ್ಕೊಂಡಿದ್ದೀವಿ.
ಬ್ರದರ್ ಸ್ವಲ್ಪ ಮಾತಾಡ್ಸಿ, ಅವ್ರ ಬ್ರದರ್ ಸ್ವಲ್ಪ ಮಾತಾಡ್ಸಿ.
ಯಾಕಂದ್ರೆ ಮಿಡಲ್ ಕ್ಲಾಸ್ ಹುಡುಗರನ್ನ ಮೈಂಡ್ ಚೇಂಜ್ ಮಾಡಿಸ್ಬಿಡ್ತೀರಾ
ಹೌದು ಸರ್, ಅದೇ ಹೇಳಿದ್ನಲ್ಲ, ಯಾವ ಯಾವ ಯುವಕರು ದಾರಿ ತಪ್ಪಬಾರ್ದು ಅನ್ನೋದೇ ನಿಮಗೆ ಈ ವಿಷಯ ಹೇಳ್ತಾರೆ ಇದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಈಗ ಹೇಗೆ ಅವನು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾನೆ, ತಿರ್ಗಾ ಊರಿಗೆ ಬಂದು ಅವನಿಗೆ ಅವಶ್ಯಕತೆ ಇರಲಿಲ್ಲ ಅವೆಲ್ಲ ಅಲ್ವಾ? ಅದು ಏನು ಆಗತ್ತೆ ನಿಮ್ ಕ್ಲೈಮ್ಯಾಕ್ಸ್ ಗೊತ್ತಾಯ್ತಲ್ವಾ? ಎಲ್ಲ ಆಡಿಯನ್ಸು ಬಂದು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಅಲ್ಲಲ್ಲ, ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಎಸ್ ಸರ್, ಕೊನೆಯದಾಗಿ ಪ್ರವೀಣ್ ಸರ್ ಏನ್ ಹೇಳ್ತಾರೆ ಆಡಿಯನ್ಸ್?
ಇದು ನೋಡಿಲ್ಲ ತುಂಬ ಜನ.
ಆಡಿಯನ್ಸ್ಗೆ ಅದೇ ಇವತ್ತೇನು ಮೊದಲನೇ ಶೋ ಒಂದು ಹೌಸ್ಫುಲ್ ಮಾಡಿದಿರ, ಅದಕ್ಕೆ ಮೊದಲನೇದಾಗಿ ಧನ್ಯವಾದಗಳು.
ಹೌದೌದು
ಎರಡನೇದಾಗಿ ಸಿನಿಮಾ ಚೆನ್ನಾಗಿದ್ರೆ ಆಡಿಯನ್ಸ್ ಯಾವತ್ತೂ ಕೈ ಬಿಡಲ್ಲ.
ಹೌದು,
ಸೊ ಈ ಮೂಲಕ ನೀವು ನೋಡ್ತಾ ಇದ್ರೆ ಸಿನಿಮಾ, ಕನ್ನಡ ಸಿನಿಮಾ ಒಂದು ಜಿಗರ್ ಅಂತ ಇವಾಗ ಈ ವಾರ ರಿಲೀಸ್ ಆಗಿದೆ, ದಯವಿಟ್ಟು ಬಂದು ಥಿಯೇಟರ್ ನೋಡಿ.
ಎಲ್ಲರೂ ಡೇಟಲ್ಲಿ ನೋಡಿ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಮೊದಲಿಗೆ ಸಪೋರ್ಟ್ ಮಾಡಿ. ಎಲ್ಲರ ಫ್ಯಾನ್ಸ್ ಎದ ಹೇಳ್ತಿರಲ್ವ, ಯಾರು ಬರ್ತಾಯಿಲ್ಲ ಅಂತ ಹೇಳ್ತಿದ್ದೀರಾ, ಬೇಡ, ಒಂದು ಕನ್ನಡ ಸಿನಿಮಾ ಬಂದು ನೋಡಿ ಒಂದು ಸಪೋರ್ಟ್ ಮಾಡಿ. ಎಲ್ಲ ಸಿನಿಮಾ ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
Thank you.
ಎಲ್ಲರೂ ನಮ್ಮ ಚಿತ್ರತಂಡನ ಸಪೋರ್ಟ್ ಮಾಡಿ, ಆಮೇಲೆ ಎಲ್ಲರೂ ಈ ಮೂವಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಎಂಟರ್ಟೈನ್ ಆಗಿದೆ, ತುಂಬಾ ಇಷ್ಟಪಡ್ತೀರಾ ನೀವೆಲ್ಲರೂ. ಸೊ ಪ್ರೋತ್ಸಾಹಿಸಿ, ತುಂಬಾನೇ ಪ್ರೋತ್ಸಾಹಿಸ್ಬೇಕು ಅಷ್ಟೇ.
Yes, thank you, thank you so much ಎಲ್ಲರಿಗೂ.
Thank you sir. ನೀವು ಎಲ್ಲರಿಗೂ ತಲುಪಿಸ್ಬೇಕು, ದಯವಿಟ್ಟು ಕನ್ನಡ ಆಡಿಯನ್ಸ್ಗೆಲ್ಲ ತಲುಪಿಸ್ಬೇಕು.
ನಿಮ್ಗೆಲ್ಲ ಇಷ್ಟ ಆಯ್ತಲ್ಲ ಪಕ್ಕ?
ಜಿಗರ್ಗೆ ಹೆಮ್ಮೆ ಪುರೇ ಒಂದ್ಸಲ.